ಬೋಟಿಂಗ್ ಎಲ್ಲ ಮುಗಿಸ್ಕೊಂಡು ಇಲ್ಲೊಂದು ಶಿವಾಲಯ ಟೆಂಪಲ್ ಇತ್ತು. ಆ ಶಿವಾಲಯ ಟೆಂಪಲ್ ನೋಡ್ಕೊಂಡು ನೋಡಿ, ಈಗ ಪಕ್ಕದಲ್ಲಿ ರೈಟ್ ಸೈಡಲ್ಲಿ ಏನು ಕಾಣುತ್ತಿದೆ ಹೈವೇ, ಆ ಹೈವೇಗೆ ತಬಕು ನಾವೀಗ ಸರ್ವಿಸ್ ರೋಡಲ್ಲಿದ್ದೀವಿ. ಸುಮಾರು ಇಲ್ಲಿದ್ದ ಕನ್ಯಾಕುಮಾರಿಗೆ ಹೋಗ್ತಾ ಇರೋದು. ಕನ್ಯಾಕುಮಾರಿ ಎಷ್ಟು ಸ್ಟಾಪ್ ಇದೆ ಅಂದರೆ ಇಲ್ಲಿಂದ ಒಂದು ಅರವತ್ತು ಕಿಲೋಮೀಟ್ರ್ ಐತೆ ಅಷ್ಟೇ ಡಿಸ್ಟೆನ್ಸು. ಸೊ ಸಾ ಒಂದು ಐದು ಗಂಟೆ ಅಷ್ಟೊತ್ತಿಗೆ ರೀಚ್ ಆಗ್ತೀನಿ ನಿಲ್ಲಿಸ್ಕೊಂಡು ಹೋದ್ರೂ. ಸೊ ಹೀಗಾಗಿ ಪಕ್ಕದಾಗಿರೋ ಹೈವೇಗೆ ಈಗ ಜಾಯಿನ್ ಆಗ್ಬೇಕು ನಾವು. ಇಲ್ಲಿ ತುಂಬ ದೂರ ಐತೆ ಸರ್ವಿಸ್ ರೋಡು. ಫೈನಲಿ ನಾವು ಈಗ ಹೈವೇ ಪಾಸ್ ಮಾಡ್ಕೊಂಬಿಟ್ಟು, ಈಗ ಹೈವೇ ಎಷ್ಟೊಂದು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಅಷ್ಟೇ ನಮಗೆ ಸಿಕ್ಕಿದ್ದು. ಸೊ ಇಲ್ಲಿಂದ ನೋಡಿ ಈಗ ಬ್ರಿಡ್ಜಿಂದ ಒಳಗೆ ಹೋಗ್ಬೇಕು. ಇದು ತಮಿಳ್ನಾಡು ಎಂಟ್ರಿ ನೋಡಿ, ತಮಿಳ್ನಾಡಿಗೆ ಈಗ ಎಂಟ್ರಿ ಇದು. ಕೇರಳ ಮುಗಿಸ್ಕೊಂಡು ಈಗ ತಮಿಳ್ನಾಡಿಗೆ ಎಂಟ್ರಿ ಆದ್ವಿ. ಈ ಕಾರ್ ಹೋಗ್ತೈತಲ್ಲ, ಸೊ ಹಂಗೆ ಹೋಗ್ಬೇಕು. ಇಲ್ಲಿಂದ ಅಪ್ ಟು ಕನ್ಯಾಕುಮಾರಿವರೆಗೂ ಸುಮಾರು ಒಂದು ನಲವತ್ತೈವತ್ತು ಕಿಲೋಮೀಟ್ರ್ ನೋಡಿ ಇಷ್ಟೇ ಇದೇ ಸಿಂಗಲ್ ರೋಡಲ್ಲೇ ಹೋಗ್ಬೇಕು. ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ, ಲೇಟ್ ಆಗುತ್ತೆ ಈ ರೋಡ್ ಪಾಸ್ ಮಾಡೋಕ್ಕೆ. ಹೈವೇ ಇದ್ದಿದ್ರೆ ಏನಿಲ್ಲ, ಬೇಗ ರೀಚ್ ಆಗ್ಬಿಡ್ತಿದ್ವಿ. ಈಗ ಈ ಸಿಂಗಲ್ ರೋಡಲ್ಲಿ ಹೋಗೋಕ್ಕೇ, ಈ ಸಿಂಗಲ್ ರೋಡ್ ಬರೇ ಸಿಟಿ ಪಾಸ್ ಮಾಡ್ಕೊಂಡು ಹೋಗ್ಬೇಕು, ಲೇಟ್ ಆಗುತ್ತೆ. ಆಗ್ತಿತ್ತು. ಸೊ ಹಂಗಾಗಿ ಇಲ್ಲೆಲ್ಲ ಒಳಗಡೆ ಬಂದ್ವಿ ಯಾವ್ದೋ ಊರಲ್ಲಿ. ಸೊ ಡೀಸೆಲ್ ಹಾಕ್ಸೋಣ ಅಂತೇಳಿ. ಕೇರಳದಲ್ಲಿ ತೊಂಬತ್ತೈದು ರೂಪಾಯಿನೇ ಇತ್ತು. ಸೊ ಇಲ್ಲಿ ಡೀಸೆಲ್ ರೇಟ್ ಒಂದು ಸ್ವಲ್ಪ ಕಮ್ಮಿ ಐತೆ, ತೊಂಬತ್ಮೂರು ರೂಪಾಯಿ, ತೊಂಬತ್ಮೂರು ರೂಪಾಯಿ ಅರವತ್ನಾಲ್ಕು ಪೈಸೆನೇ ಐತೆ. ಬನ್ನಿ ಒಂದು ಮೂರು ಸಾವಿರ ಡೀಸೆಲ್ ಹಾಕ್ಸೋಣ ಫಸ್ಟ್. ಡೀಸೆಲ್ ರೇಟ್ ಬಂದ್ಬಿಟ್ಟು ತೊಂಬತ್ಮೂರು ರೂಪಾಯಿ ಅರವತ್ತೊಂದು ಪೈಸೆನೇ ಐತೆ. ಡೆನ್ಸಿಟಿ ಎಂಬತ್ತೆರಡು ಪ ಐವತ್ತಾರು ಐತೆ, ಪರವಾಗಿಲ್ಲ ಡೆನ್ಸಿಟಿ.
നിലവിലെ രാജിയുടെ ഭീമമായ ചികിത്സാ ചെലവ് വഹിക്കാൻ
ಒಂದು ಮೂರು ಸಾವಿರದ ಹಾಕ್ಸ್ತೆ ಸಾಕಂತೇಳಿ.
ഹൃദ്രോഗ
ಮುಂದೆ ಎಲ್ಲಾದ್ರೂ ನೋಡ್ಕೊಳ್ಳೋಣ ಬನ್ನಿ. ಮತ್ತೆ ಹಿಂದೆಗಡೆ ಡೀಸೆಲ್ ಹಾಕ್ಸಿ ನೋಡಿ ಇಲ್ಲೇ ಮುಂದೆಗಡೆ ಎಳ್ನೀರೆಲ್ಲ ಕುಡಿದ್ವಿ. ಸೊ ಎಲ್ಲ ಮಧ್ಯಾಹ್ನ ಊಟಕ್ಕೆ ನಿಲ್ಸಿರ್ಲಿಲ್ಲ. ಸೊ ಹಂಗಾಗ್ಬಿಟ್ಟು ಇಲ್ಲೇ ಎಲ್ಲರೂ ಒಂದೊಂದು ಎಳ್ನೀರು ಕುಡಿದು ಹೋಗೋಣ ಅಂತೇಳಿ ನಿಲ್ಸ್ಕೊಂಡ್ವಿ. ಎಲ್ಲರೂ ಕುಡಿದ್ವಿ, ನಾನು ಕುಡಿದು ಬಂದು ಈಗ ಗಾಡೀಲಿ ಕುತ್ಕೊಂಡಿದ್ದೇನೆ. ಈಗ ಸೀದಾ ಇಲ್ಲಿಂದ ಒಂದು ನಲ್ವತ್ತು ಕಿಲೋಮೀಟ್ರ್ ಐತೆ ಕನ್ಯಾಕುಮಾರಿ. ಸಾಯಂಕಾಲ ಒಂದು ಆರು ಗಂಟೆ ಐದೂವರೆ ಆಗ್ಬೋದು. ಬನ್ನಿ ಹೋಗೋಣ first.
A few moments later.
Finally ಎರಡು ತಗ ಪಾರ್ಕಿಂಗ್ ಕಟ್ಟಿ ಇಲ್ಲಿ ಒಳಗಡೆ ಬಂದು ಬೀಚ್ ಪಕ್ಕದಾಗನೇ ಪಾರ್ಕ್ ಮಾಡಿದ್ದೀನಿ. ಕನ್ಯಾಕುಮಾರಿಯಲ್ಲಿದ್ದೀವಿ ಈಗ ಫೈನಲಿ. ಬನ್ನಿ ಈಗ ಹೊರಗಡೆ ಹೋಗ್ಬಿಟ್ಟು ಎಲ್ಲ ನೋಡ್ಕೊಂಡು ಬರೋಣ. ಸ್ವಾಮಿ ಹತ್ರ ಬೀಚ್ ಹತ್ರ ಹೋಗಿ ಹೊರಗಡೆ ಏನೇನಿದೆ ಎಲ್ಲ ತೋರಿಸ್ತೀನಿ ಬನ್ನಿ. ನೋಡಿ ನಾವು ಆವಾಗಲೇ ಬಂದಿದ್ದು ಹಿಂಗೆ ಈ ಕಡೆಯಿಂದ ಪಾರ್ಕಿಂಗ್ ಕಟ್ಟಿ. ಸೊ ಹಿಂಗೆ ಡೌನ್ ಹೋದರೆ ಸೀದಾ ಸ್ವಾಮಿ ವಿವೇಕಾನಂದ ಮೆಮೋರಿಯಲ್ ಸ್ವಾಮಿ ವಿವೇಕಾನಂದ ಮೆಮೋರಿಯಲ್ ಹತ್ರ ಹೋಗುತ್ತೆ. ಮೆಮೋರಿಯಲ್ ಇದೆಯಲ್ಲ ಅಲ್ಲಿಗೆ ಹೋಗುತ್ತೆ. ಸೊ ಇಲ್ಲೆಲ್ಲ ನೋಡಿ ಸಿಕ್ಕಾಪಟ್ಟೆ ಅಂಗಡಿಗಳು, ಒಳ್ಳೆ ಶಾಪಿಂಗಿಗೆ. ಹಿಂಗೆ ಬೋಟಲ್ಲಿ ಹೋಗ್ಬೇಕು ಅವ್ರು ಸ್ವಾಮಿ ವಿವೇಕಾನಂದ ಮೆಮೋರಿಯಲ್ಗೆ.
ಬನ್ನಿ ತೋರಿಸ್ತೀನಿ ಅದು ಮುಂದೆಗಡೆ ಎಲ್ಲಿ ಏನು ಎತ್ತ ಹೇಳ್ತೀನಿ. ಬಟ್ ಈಗ ಹೋಗ್ಬೇಕಂತಿದ್ವಿ ಬೋಟಿಗೆ, ಇವರಿನ್ನೂ ನಮ್ಮರು ಡೌಟಲ್ಲಿದ್ದಾರೆ, ನೋಡ್ಬೇಕಾದ್ರೆ ಬೆಳಿಗ್ಗೆ ಇಲ್ಲ ಡೈ ನೈಟ್ ನೈಟೇ ಸೀದಾ ಮಧುರೆಗೆ ಹೋಗೋದು. ಆಲ್ರೆಡಿ ಬೋಟಿಂಗ್ ಎಲ್ಲ ಕ್ಲೋಸ್ ಮಾಡೋದಾರೆ ಫೆರ್ರಿ, ಹಂಗಾಗಿ ಇಲ್ಲೇ ಹೊರಗಡೆ ತೋರಿಸ್ತೀನಿ ನೋಡಿ. ಓ ಅಲ್ಲೇ ನೋಡಿ, ಅದೇ ಮೊನ್ನೆ ಗ್ಲಾಸ್ ಬ್ರಿಡ್ಜ್ ಓಪನ್ ಆಗಿರೋದು, ಅದೇ ಹೊಸದು. ಸೊ ಅದೇನಿದೆಯೋ ಸ್ವಾಮಿ ವಿವೇಕಾನಂದ ಸ್ಟ್ಯಾಚ್ಯೂಯಿಂದ ಈ ಕಡೆಗೆ ಗ್ಲಾಸ್ ಹೊಸ ಬ್ರಿಡ್ಜ್ ಓಪನ್ ಆಗಿರೋದು. ಹೋಗ್ಬೋದು, ಬಟ್ ಬೋಟಿಂಗ್ ಕ್ಲೋಸ್ ಆಯ್ತು ಟೈಮಿಂಗ್ಸ್. ನೋಡೋಣ ಬೆಳಗ್ಗೆಲ್ಲಿ. ನೋಡಿ ಇಲ್ಲಿ ಫುಲ್ಲು ನಿಯರಾಗಿ ಕಾಣಿಸುತ್ತೆ. ಸೊ ಆ ಕಡೆಯಿಂದ ತೋರಿಸ್ತೆ ನಿಮಗೆ, ಕಾಣಿಸ್ಲಿಲ್ಲ. ಅದೇ ಗ್ಲಾಸ್ ಬ್ರಿಡ್ಜಿಗೆ ಹೋಗ್ಬೇಕಂತ ಭಾಳ ಆಸೆಗೆ ಬಂದ್ವಿ, ಬಟ್ ಕ್ಲೋಸ್ ಆಗ್ಬಿಟ್ಟೈತೆ ನೋಡಿ. ಇಲ್ಲಿದ್ದ ಸೀದಾ ಈಗ ಸನ್ಸೆಟ್ ಕಾಣುತ್ತೆ ನೋಡಿ. ಬಟ್ ನಮ್ಮ ಫೋನಾಗ ಅಷ್ಟೊಂದು ಕ್ಲಿಯರಾಗಿ ಕಾಣಿಸಲ್ಲ, ಆದಷ್ಟು ತೋರ್ಸಕ್ಕೆ ಟ್ರೈ ಮಾಡ್ತೀನಿ ನೋಡಿ. ಇಲ್ಲಿದ್ದ ನೋಡಿ ಸನ್ಸೆಟ್ ಕಾಣಿಸ್ತಾ ಇದೆ
ನೋಡ್ದಾಗ ಹೋಯ್ತು.
ನೋಡಿ. ಈಗ ನೈಟ್ ಯಾವ ಥರ ಕಾಣುತ್ತೆ, ಲೈಟಿಂಗ್ ಹಾಕಿದ್ದಾರೆ, ಫುಲ್ ಲೈಟಿಂಗ್ಸ್ ಹಿಂದೆಗಡೆ ಎಲ್ಲ, ಅದೇನು ಲೇಸರ್ ಲೈಟ್ ಟೈಪ್ ಹಾಕಿದ್ದಾರೆ ನೋಡಿ. ಬನ್ನಿ, ಇನ್ನೇನು ಇವತ್ತು ಟೈಮ್ ಕ್ಲೋಸ್ ಆಯ್ತು, ನೋಡೋಣ. ಆದರೆ ಇವತ್ತು ಉಳ್ಕೊಂಡ್ರೆ ಬೆಳಗಿಲ್ ತೋರಿಸ್ನೆ ಗ್ಲಾ ಗ್ಲಾಸ್ ಬ್ರಿಡ್ಜ್, ಇಲ್ಲಾಂದ್ರೆ ಸೀದಾ ಇಲ್ಲಿದ್ದ ಮಧುರೈ ಮೀನಾಕ್ಷಿ ಟೆಂಪಲ್ಗೆ ಹೋಗೋದು. ಈಗ ಇಲ್ಲಿ ಏನು ಶಾಪಿಂಗ್ ಗೀಪಿಂಗ್ ಏನಿಲ್ಲ, ಒಂದೇ ಸರಿ ಅಲ್ಲೇನೆ. ಬನ್ನಿ ಹೋಗೋಣ ಗಾಡಿ ಹತ್ರ. ಬಂದನ ಗಾಡಿ ಓಡಿಸಿ ಇಲ್ಲಿಗೆ ಬಂದ್ಬಿಟ್ಟೆ ವಿಡಿಯೋ ಮಾಡೋಣ ಅಂತೇಳಿ, ಕಾ ಕತ್ಲಾಗುತ್ತೆ ಅಂತೇಳಿ. ಸೊ ಹಾಗಾಗಿ ರೆಸ್ಟ್ ಮಾಡಲಿಲ್ಲ, ನಾನು ಸ್ವಲ್ಪ ಹೊತ್ತು ಹೋಗಿ ಕುತ್ಕೊಂಡು ನೆಕ್ಸ್ಟ್ ಎಲ್ಲಿಗೆ ಏನಂತ ಪ್ಲ್ಯಾನ್ ಹೇಳ್ತೀನಿ ಬನ್ನಿ. ನೋಡಿ ಇಲ್ಲೊಂದು ಪಾರ್ಕಿಂಗ್, ಪಾರ್ಕಿಂಗಲ್ಲಿ ಒಂದು ಗಾಡಿ ಇದೆ, ಸಾವಿರದ ಒಂಬೈನೂರ ಎಂಬತ್ತೈದರ ಮಾಡಲಂತೆ, ಸಾವಿರದ ಒಂಬೈನೂರ ಎಂಬತ್ತೈದು.
ಎಷ್ಟನ್ರಿ? ಅಬ್ಬಬ್ಬಬ್ಬಬ್ಬ.
ಡಾಕ್ಟರ್ ರಾಜ್ಕುಮಾರ್ ಒಂದು ಸಾಂಗಲ್ಲಿ ಯೂಸ್ ಮಾಡಿದಾರಲ್ಲ, ಅದೇ ಹೃದಯದಲ್ಲಿ ಇದೇನಿದೆ ಅಂತ, ಅದೇ ಕಾರೇ ನೋಡಿ. ಇಲ್ಲೇವರೆಗೂ ಮೇಂಟೈನ್ ಮಾಡಿದ್ರೆ ಸೂಪರಾಗಿ ಮೇಂಟೈನ್ ಮಾಡಿದ್ದಾರೆ. ಆಯ್ ಬನ್ನಿ, ಇನ್ನೇನಿಲ್ಲ, ನಮ್ಮ ಗಾಡಿ ಆಗೋ ಅಲ್ಲಿ ಪಾರ್ಕಿಂಗಲ್ಲಿ ಅಲ್ಲಿ ಸೈಡ್ಗೆ ಹಾಕಿದ್ದೀನಿ. ಸೀದಾ ಇಲ್ಲಿಂದ ಹೊರಡೋದಾನೆ.
ಯಾಕೆ ಸುಮ್ಮನೆ ಅಂತ ಬಂದೆ.
ಫೈನಲಿ ಇನ್ನೇನು ಕನ್ಯಾಕುಮಾರಿ ಬಿಡ್ತಾ ಇದ್ವಿ. ಇಲ್ಲಿದ್ದ ಸೀದಾ ಮಧುರೈ ಮೀನಾಕ್ಷಿ ಟೆಂಪಲ್ಗೆ. ಸುಮಾರು ಇಲ್ಲಿಂದ ಒಂದು ಫೋರ್ ಅವರ್ಸ್ ಜರ್ನಿ. ನೋಡೋಣ ಬನ್ನಿ ಎಷ್ಟೊತ್ತಿಗೆ ರೀಚ್ ಆಗ್ತೀನಿ ಏನೋ. ನೋಡಿ ನೀರಿಂದೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ ಸರ್ಕಲ್
ಆ ಸ್ವಾಮಿ ಹೊಡೆದೈತಿ.
ನೋಡಿ.
ಅಲ್ಲ ನರಸ್ವಾಮಿನ ಇವತ್ತು
ಇಲ್ಲಿಂದ ಸೀದಾ ಬಂದ್ ರೋಡಲ್ಲೇ ವಾಪಸ್ ಹೋಗಿ ಎಕ್ಸಿಟ್ ಆಗೋದು. ಬನ್ನಿ, ಇಲ್ಲಿ ಸಿಂಗಲ್ ರೋಡು, ವೀಡಿಯೋ ಮಾಡ್ಕೊಂಡು ಗಾಡಿ ಓಡ್ಸೋಕ್ಕಾಗಲ್ಲ.
ಅಲ್ಲ, ಭವನ್ ಕಡೆಯವರಲ್ಲ, ಭವನ್ ಮಾಳಿಗೆ ಸ್ವಾಮಿ ಐತಲ್ಲ.
ಬನ್ನಿ ಹೊರಗಡೆ ಹೋಗಿ ಸಿಗ್ತೀನಿ. ಕನ್ಯಾಕುಮಾರಿಯಿಂದ ಡೈರೆಕ್ಟು ಎಲ್ಲಿಗೆ ಬಂದಿದ್ದೀವಪ್ಪ ಅಂದರೆ ಇನ್ನೇನು ನಿಯರ್ ಬೈ ಇಲ್ಲಿಂದ ಒಂದು ನೂರ ಮೂವತ್ತು ಕಿಲೋಮೀಟ್ರ್ ಐತೆ ಅದು ತ ಮಧುರೈ. ಸೊ ಇಲ್ಲೇ ಊಟಕ್ಕೆ ಹಾಕಿದ್ದೀನಿ ಕಸ್ಟಮರ್ಸ್ಗೆ. ನಮ್ಮ ಸ್ವಾಮಿಗಳು ಊಟ ಮಾಡ್ಬೇಕಂತ ಹೇಳಿದ್ರು. ಸೊ ಹಾಗಾಗಿ ಇಲ್ಲೇ ನಿಲ್ಸಿದ್ದೀನಿ ನೋಡಿ. ಇಲ್ಲೇ ಟೋಲ್ ಪಕ್ಕದಾಗೆ ಪ್ಯೂರ್ ವೆಜಿಟೇರಿಯನ್ ಬೇಕಲ್ಲ ಸೊ ಸ್ವಾಮಿಗಳೆಲ್ಲ ಮಾಲಾಧಾರಿಗಳು, ಹಾಗಾಗಿಬಿಟ್ಟು veg and non non veg ಜಾಸ್ತಿ ಹೋಟ್ಲಿ ಲೈನಲ್ಲಿ. ಸೊ ಹಾಗಾಗಿ ಇಲ್ಲೇ ಟೋಲ್ ಪಕ್ಕ ಎರಡು ಹೋಟ್ಲಿದ್ರು. ಸೊ ಹಂಗಾಗಿ ಇಲ್ಲೇ ನಿಲ್ಸಿದ್ದೀನಿ. ಸೊ ನಮ್ಮ ಸ್ವಾಮಿಗಳು ಆಲ್ರೆಡಿ ಊಟಕ್ಕೆ ಹೋಗಿದ್ದಾರೆ. ನಾನೇನು ಊಟ ಮಾಡಲ್ಲ, ಇನ್ನೇನು ನನಗಿನ್ನೂ ನೂರ ಮೂವತ್ತು ಕಿಲೋಮೀಟ್ರ್ ಐತೆ. ಸೊ ಹಾಗಾಗಿ ಪಾರ್ಸೆಲ್ ತಗೊಂಬರಕ್ಕೆ ಹೇಳಿದ್ದೀನಿ. ಅಲ್ಲೇ ಇನ್ನೇನು ಹನ್ನೊಂದುವರೆ ಅಷ್ಟೊತ್ತಿಗೆ ರೀಚ್ ಆಗ್ತೀನಿ, ಹನ್ನೊಂದುವರೆ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ. ಸೊ ಅಲ್ಲಿ ಹೋಗ್ಬಿಟ್ಟು ಡೈರೆಕ್ಟ್ ಒಂದೇ ಸರಿ ಊಟ ಮಾಡಿ ರೆಸ್ಟ್ ಮಾಡೋದೆ. ಮತ್ತು ನಾಳೆ ಕಂಟಿನ್ಯೂ ಎಲ್ಲಿಗೆ ಏನು ಎತ್ತೆಲ್ಲ ಮುಂದೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಅಲ್ಲೇವರೆಗೂ ಊಟ ಮಾಡ್ಕೊಂಬಂದ್ಮೇಲೆ ಸಿಗೋಣ ಬನ್ನಿ.
The next day.
Good morning ಸ್ನೇಹಿತರೆ. ಈಗ ರಾತ್ರಿ ಸೀದಾ ಅಲ್ಲಿ ಎಲ್ಲಿ ಕನ್ಯಾಕುಮಾರಿ ಟೋಲ್ ಹತ್ರ, ಅಲ್ಲಿ ಕನ್ಯಾಕುಮಾರಿ ಬಿಟ್ಟು ಟೋಲ್ ಹತ್ರ ಬಂದು ಊಟ ಮಾಡ್ಕೊಂಡು ಸೀದಾ ಇಲ್ಲಿ ಮಧುರೈ ಮೀನಾಕ್ಷಿ ಟೆಂಪಲ್ ಹತ್ರ ಬಂದ್ವಿ. ಇಲ್ಲಿಗೆ ಬರೋದಕ್ಕೆ ಸುಮಾರು ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿತ್ತು. ಸೊ ಇಲ್ಲೇ ಬಂದ್ಬಿಟ್ಟು ಪಾರ್ಕಿಂಗಲ್ಲಿ ಗಾಡಿ ಹಾಕ್ಬಿಟ್ಟು ಮಲ್ಕೊಂಬಿಟ್ಟು ಈಗ ಎದ್ದಿದ್ದೀನಿ. ಈಗ ಟೈಮ್ ಬಂದ್ಬಿಟ್ಟು ಎಷ್ಟಪ್ಪ ಅಂದರೆ ಒಂಬತ್ತು ಗಂಟೆ. ನೋಡಿ ನಿಮ್ಮ ಆಲ್ಮೋಸ್ಟ್ ನೋಡ್ಬೋದು, ನಮ್ಮ ಯಾರಿಲ್ಲ, ನಮ್ಮ ಕ ಸ್ವಾಮಿಗಳೆಲ್ಲ ದರ್ಶನಕ್ಕೆ ಹೋಗಿದ್ದಾರೆ ಮೀನಾಕ್ಷಿ ಅಮ್ಮನವ್ರ ಟೆಂಪಲ್ಗೆ. ಸೊ ಅವ್ರು ಬರೋವರೆಗೂ ಇನ್ನೇನು ಮಾಡೋದಂದು ಮಲ್ಕೊಂಡಿದ್ದೆ. ಸೊ ಇವತ್ತು ನೈಟ್ ರಿಟರ್ನೇ ಬೇ ಊರಿಗೆ ವಾಪಸ್ಸು. ಸೊ ಹಂಗಾಗ್ಬಿಟ್ಟು ಫುಲ್ ನಿದ್ದೆ ಮಾಡಿದೆ. ನಿದ್ದೆ ಅಂದರೆ ಏನೋ ಒಂದು ಎರಡು ಅವರ ಮಲಗಿದ್ನ ಅಷ್ಟೇ. ಈ ಸೆಕೆಗೆ ಫುಲ್ ಹೀಟ್ ಇಲ್ಲಿ, ಸಿಕ್ಕಾಪಟ್ಟೆ ಸೆಕೆ, ಬ ನೀರು ಕೀಳ್ತದೆ ಸುಮ್ಮನೆ, ಅಷ್ಟೊಂದು ಸೆಕೆ ಇದೆ ಇಲ್ಲಿ ನೋಡಿ ಇಲ್ಲಿ. ಹಂಗಾಗ್ಬಿಟ್ಟು ಹೇಳಿದ್ರೆ ಸಿಕ್ಕಾಪಟ್ಟೆ ಖರ್ಚಾಗ್ತದೆ. ಪಾರ್ಕಿಂಗ್ ಫುಲ್ ಬರೀ ಅವೇನೆ ನೋಡಿ. ಇಲ್ಲೆಲ್ಲ ಟಿ ಟಿ ಗಾಡಿ, ಇಲ್ಲೇ ಟೆಂಪಲ್ ಬಂದ್ಬಿಟ್ಟು ಹಿಂದೆಗಡೆ ಇರೋ ಟೆಂಪಲ್.
ಬನ್ನಿ, ಅವ್ರು ಬರೋ ಬರೋವರೆಗೆ ಇನ್ನೇನು ಮಾಡೋದು, ಇನ್ನೊಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದು, ಇಲ್ಲ ಟಿಫನ್ ಗಿಫನ್ ಮಾಡ್ಕೊಂಬ ಮುಖ ಗಿಖ ತೊಳ್ಕೊಂಡು ಬರೋಣ. ಬಂದ್ಮೇಲೆ ಸೀದಾ ನೆಕ್ಸ್ಟ್ ಎಲ್ಲಿಗೆ ಏನು ಎಲ್ಲ ಹೇಳ್ತೀನಿ. ಒಟ್ಟು ಇವತ್ತು ಎಷ್ಟೊತ್ತಿದ್ರು ಟೋಟಲ್ಲು ಊರಿಗೆ ವಾಪಸ್ ರಿಟರ್ನೇನೆ. ಇವತ್ತು ಲಾಸ್ಟ್ ಡೇ ಇದೇ ಪ್ಲೇಸ್ ಅನ್ಸುತ್ತೆ. ಬನ್ನಿ, ಮುಂದೆ ಏನಾಗುತ್ತೆ ಎಲ್ಲ ಹೇಳ್ತೀನಿ. ಇನ್ನು ಮುಖ ಸಹ ತೊಳೆದಿಲ್ಲ, ಈಗ ಹೋಗ್ಬಿಟ್ಟು ಮುಖ ತೊಳ್ಕೊಂಬರೋದು. ನೋಡಿ, ನಮ್ಮಿಂದಿರೋ ನಮ್ಮ ಗಾಡಿ ಕನ್ಯಾಸ್ವಾಮಿ ಉಮೇಶ್ ಸ್ವಾಮಿ ಅಂತೇಳಿ. ಸೊ ಅವ್ರ ಅಪ್ಪಾಜಿ ಸ್ವಾಮಿಗಳೆಲ್ಲ ಹೋಗಿದ್ದಾರೆ ದರ್ಶನಕ್ಕೆ. ಸೊ ನಾವೀಗ ಮುಖ ಗಿಖ ತೊಳ್ಕೊಂಬಿಟ್ಟು ಈಗ ರೆಡಿ ಆಗೋಣ. ಈಗ ಇಲ್ಲೇ ಪಾರ್ಕಿಂಗಲ್ಲೇ ಇದ್ದೀವಿ, ಮಲ್ಕೊಂಡಿದ್ವಿ. ಬನ್ನಿ, ಈಗ ಮುಖ ಗಿಖ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಮತ್ತೆ ಆಮೇಲೆ ಸಿಗ್ತೀನಿ. ಫೈನಲಿ ಮುಖ ಗಿಖ ಎಲ್ಲ ತೊಳ್ಕೊಂಡು ಫ್ರೆಶ್ ಅಪ್ ರೆಡಿಯಾಗಿ ಈಗ ಹಲ್ವಾ ತಾಂಬರಕ್ಕೆ ಹೋಗ್ತಾ ಇದ್ವಿ ನಾವು ನಮ್ಮ ಸ್ವಾಮಿ. ಎಲ್ಲಪ್ಪ ಅಂದರೆ ಇಲ್ಲೇ ಟೆಂಪಲ್ ಬ್ಯಾಕ್ ಸೈಡ್. ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಗೋಪುರ. ನೋಡಿ, ಫುಲ್ ಸಾರ್ವೆ ಕಟ್ಬಿಟ್ಟಿದ್ದಾರೆ. ಇಲ್ಲೇ ಹಲ್ವಾ ತಗೊಂಡು ಇವತ್ತು ಇಲ್ಲಿ ಕಮ್ಮಿ ಸಿಗುತ್ತೆ, ಒಂದು ನೂರು ರೂಪಾಯಿ ಕೆ ಜಿ ಇರ್ಬೇಕು ಅಷ್ಟೇ ಅಲ್ವಾ. ನೋಡೋಣ ಎಷ್ಟು ಏನಂತೆಲ್ಲ ಹೇಳ್ತೀನಿ. ಮೂರು ಕೆ ಜಿ ತಗೊಳೋಣ ಅಂದ ಅಲ್ವಾ, ಮನೆಗೆ ಬೇಕಂದ್ರೆ. ಹೂವು ಮಾತ್ರ ಕ ಸಖತ್ತಾಗದ ನೋಡ್ರಿ ಇಲ್ಲಿ. ಮೇ ಘಮ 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 ಅಂತ ಹೂವು ಅಂತ. ಗಾಡಿ ಒರೆಸ್ಲಿಲ್ಲ, ಗಾಡಿ ಒರೆಸಿದ್ರೆ ಆರಾಮ ತಗೋಬೋದಾಯ್ತು. ನೋಡಿ, ಇವರೆಲ್ಲ ದರ್ಶನಕ್ಕೆ ಹೋಗ್ತಾರೆ, ಟೆಂಪಲ್ ದರ್ಶನಕ್ಕೆ ಹೂವುಗಳೆಲ್ಲ ತಗೊಂಡು. ಫುಲ್ ಕ್ಯೂ ಐತೆ, ಜನ ಐತಿ ಇವತ್ತು. ಸಂಕ್ರಾಂತಿ ಹಬ್ಬ ಇರೋದಕ್ಕೆ ಇಲ್ಲಿ ತುಂಬ ವಿಶೇಷವಾಗಿ ಆಚರಿಸ್ತಾರೆ ಈ ಕಡೆ ತಮಿಳ್ನಾಡಲ್ಲಿ ಓಣಂ. ಇದು ಬಂದ್ಬಿಟ್ಟು ಟೆಂಪಲ್ ಬ್ಯಾಕ್ ಸೈಡ್ ಇದೆ, ಮದುರೈ ಮೀನಾಕ್ಷಿ ಟೆಂಪಲ್ ಬ್ಯಾಕ್ ಸೈಡ್. ಇದು ಒಂದು ಗೋಪುರ, ಎರಡು ಗೋಪುರ, ಸುತ್ತ ಗೋಪುರ ಆಗ್ತದಲ್ಲ ಸ್ವಾಮಿ? ಮೂರು ಸೈಡೂ ಆಗ್ತದೆ ಗೋಪುರ, ನಾಲ್ಕು ಸೈಡ್.
ವೆಸ್ಟ್ ನಾಲ್ಕು ಸೈಡ್,
ನೋಡಿ, ಇಲ್ಲೊಂದು ಗೋಪುರ, ಇದು ಕನ್ಸ್ಟ್ರಕ್ಷನ್ ನಡೀತಾ ಇದೆ.
ವೆಸ್ಟ್ ಗೇಟ್ ಇದು.
ಭಯಂಕರ ಹೈಟ್ ಇದೆ ಸ್ವಾಮಿ.
ಹ್ಮ್.
ಬಾ ಬಾ, ನೋಡಿ ಎಷ್ಟು ಹೈಟ್ ಐತೆ.
ನೋಡಿ, ಇದು ಬಂದ್ಬಿಟ್ಟು ಮೇನ್ ಎಂಟ್ರೆನ್ಸ್ ಇದೆ ದೇವಸ್ಥಾನದ್ದು. ನೋಡಿ, ಎಲ್ಲ ಮೇನ್ ಗೇಟ್ ಇದೆ, ಮೇನ್ ಗೇಟ್ ಸಮಯ ಇದು. ಇಲ್ಲಿ ಬಂದ್ಬಿಟ್ಟು ಮೇನ್ ಇದೆ ಎಂಟ್ರೆನ್ಸ್. ಸುತ್ತ ಇರೋವು ಆರ್ಚ್ ಬಾಗ್ಲುಗಳು, ಮೂರು ಬಾಗ್ಲು. ಇನ್ನೂ ಕನ್ಸ್ಟ್ರಕ್ಷನ್ ನಡೀತೈತೆ. ಆರ್ಚ್ ನೋಡಿ ಅಲ್ಲೊಂದೈತೆ, ಈ ಮರದ ಹಿಂದ್ಗಡೆ ಒಂದೈತೆ ಆರ್ಚ್. ಹೇಳ್ರಿ ಸಮಯ. ನೋಡಿ, ಇಲ್ಲಿ ಯಾರೋ ಒಬ್ರು ಏನೋ ಹರಕೆ ಕಟ್ಕೊಂಡಿರ್ಬೇಕು, ಅದೇನೋ ತಗೊಂಡು ಹೋಗ್ತಿದಾರೆ ಹೆಗ್ಲ ಮೇಲೆ ಹೂವು ಎಲ್ಲ ಅಲಂಕಾರ ಮಾಡ್ಕೊಂಡು. ಅದೇನಂತ ಗೊತ್ತಿಲ್ಲ, ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಹಾಕಿ. ಫೈನಲಿ ಹಲ್ವಾ ಹುಡುಕೊಂಡು ಹೋಗಿ ಅಲ್ಲೆಲ್ಲ ರೇಟ್ ಕೇಳಿದ್ವಿ, ಅವ್ನು ಯಾರೋ ಮುನ್ನೂರು ರೂಪಾಯಿ ಹೇಳ್ದ ಹಲ್ವಾ. ಅದಕ್ಕೆ ಅದು ಟೇಸ್ಟ್ ಬೇರೆ ಚೆನ್ನಾಗಿರ್ಲಿಲ್ಲ, ಹಂಗಾಗಿ ಬೇರೆ ಕಡೆ ತಗೊಳ್ಳೋಣ ಅಂತ ಹೋಗ್ತಾ ಇದೀವಿ. ಹಿಂಗೆ ಹೋದ್ರೆ ಆಂದಿವೆ ಸೀದಾ ನಮ್ಮ ಗಾಡಿ ಹತ್ರ ಹೋಗ್ತೀವಿ. ಇದು ಬಂದ್ಬಿಟ್ಟು ಫುಲ್ಲು ದೇವಸ್ಥಾನ ಕಾಂಪೌಂಡ್ ಒಳಗಡೆ ಇರೋದು ನಾವು. ನೋಡಿ, ಇಲ್ಲೊಂದು ಐತೆ ಅಲ್ವಾ ಸಮಯ. ನೂರು ರೂಪಾಯಿ ಕೆ ಜಿ ತಗೊಂಡ್ವಿ, ಎರಡು ಕೆ ಜಿ. ನೋಡಿ ಬಾಚಣಿಕೆಗಳು. ಏನ್ ಸಮಯ ಯಾವ್ದನ್ ತಾಂತೀರಾ?
ಟ್ವೆಂಟಿ ಟ್ವೆಂಟಿ
ಡಿಫ್ರೆಂಟ್ ಆಗಿದಾವ ನೋಡ್ರಿ ಎಲ್ಲ ಫುಲ್. ಯಾವ್ದ್ರ ಇದೇನ ಅಲ್ವಾ ಇದು ಭಯಂಕರ. ಫೈನಲಿ ಈಗ ಮದುರೈ ಬಿಡ್ತಾ ಇದೀವಿ. ಮದುರೈಗೆಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಸೀದಾ ಈಗ ಬೆಂಗಳೂರು ಮೇಲೆ ಚಿತ್ರದುರ್ಗ ಹಿಂಗೆ ನಮ್ಮ ಊರಿಗೆ ಹೋಗ್ತಾ ಇರೋದು. ಬೆಂಗಳೂರು, ತುಮಕೂರು, ಶಿರಾ ಹಿಂಗೆ ನಮ್ಮ ಚಳ್ಳಕೆರೆಗೆ ಸೀದಾ ಹೋಗ್ತಿರೋದು. ಮತ್ತೆಲ್ಲೂ ಸ್ಟಾಪ್ ಇಲ್ಲ. ನಿಲ್ಸಿದ್ರೆ ಊಟ ತಿಂಡಿಗೆ ನಿಲ್ಸ್ಕೋಬೇಕು ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಮತ್ತೆ ಯಾವ ಪ್ಲೇಸ್ ನೋಡೋಂಥದ್ದೇನಿಲ್ಲ. ಬನ್ನಿ ಈಗ ಹೊರಡೋಣ. ಇಲ್ಲಿದ್ದ ಸೀದಾ ಹೈವೇಗೆ ಎತ್ಕೊಂಡ್ಬಿಟ್ರೆ full top and top highway ಸಿಗುತ್ತೆ. ಈಗ ಟೌನ್ ಪಾಸ್ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ ಬನ್ನಿ. ನೋಡಿ, ಇಲ್ಲೆಲ್ಲ ಹೆಂಗೆ ನಡ್ಕೊಂಡು ಹೋಗ್ತಿದ್ದಾರೆ ಮಾಲ ಹಾಕ್ಸ್ಕೊಂಡು ಹೆಣ್ಮಕ್ಳು. ಇದು ಇದೇನೋ ಓಂ ಶಕ್ತಿನೇ ಯಾವುದೋ ಬರುತ್ತಲ್ಲ ಅದು ದೇವಸ್ಥಾನ, ಅದ ದೇವಸ್ಥಾನ ಅಲ್ಲ ಇದು, ಪಳನಿಗೆ ಹೋಗ್ತಾ ಇರೋದು. ಪಳನಿ ದೇವಸ್ಥಾನಕ್ಕೆ ಇವರು ಎಲ್ಲ ಪಾದಯಾತ್ರೆ ಮಾಡ್ತಾ ಇರೋದು. ಸಿಕ್ಕಾಪಟ್ಟೆ ಜನದ್ರ ಹಿಂದ್ಲಿದ್ದ ನಾನು ಕ್ಯಾಮ್ರಾ ಆನ್ ಮಾಡೋದ್ರೊಳಗೆ ಇಲ್ಲಿ ಕಮ್ಮಿ ಜನ ಸಿಕ್ಕರು ನೋಡಿ. ಇಲ್ಲಿದ್ದ ಅಪ್ ಟು ಪಳನಿವರೆಗೂ ಇವರು ನಡ್ಕೊಂಡು ಹೋಗ್ತಾರೆ ಮಾಲ ಹಾಕ್ಸ್ಕೊಂಡು. ಇದಕ್ಕೆ ಈ ಟೆಂಪಲ್ಗೆ ಹೆಣ್ಮಕ್ಳು ಸಿಕ್ಕಾಪಟ್ಟೆ ಹೋಗ್ತಾರೆ ನೋಡಿ. ಇಲ್ಲೆಲ್ಲ ಲೆಫ್ಟ್ ಸೈಡಿಂದೆಲ್ಲ ಫುಲ್ ಅವರೇನೆ. ಅಪ್ ಟು ಇನ್ನು ಮುಂದೆ ಇರೋದು ಪಳನಿಗೆ ಹೋಗೋದು. ಸೊ ಅಲ್ಲಿಗಿನ ಇವ್ರು ಯಾವ ಊರಿಂದ ಬಂದಿದ್ದಾರೋ ಗೊತ್ತಿಲ್ಲ, ಇಲ್ಲಿಂದ ಫುಲ್ಲು ಪಾದಯಾತ್ರೆ ಮಾಡ್ತಿದ್ದಾರೆ. ಹಾಗಾಗಿ ಸ್ಲೋ ಆಗಿ ಹೋಗ್ತಾ ಇದ್ದೀನಿ. ಸೊ ಅಲ್ಲಿಂದ ಇದು ಮದುರೈ ಎಲ್ಲ ಟೌನ್ ಪಾಸ್ ಮಾಡ್ಕೊಂಬಿಟ್ಟು ಸೀದಾ ಇಲ್ಲಿ ಮುಂದೆಗಡೆ ಬಂದು ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ಬಂದು ಇಲ್ಲೇ ಹೋಟ್ಲಿಗೆ ಊಟಕ್ಕೆ ಹಾಕಿದ್ದೀನಿ ನೋಡಿ. ಇಲ್ಲೇ ರು ಯಾವ್ದ ರಿಚ್ ವೆಜ್ ಅಂತೆ. ಸೊ ಹಾಗಾಗಿ ಇಲ್ಲೇ ಹಾಕಿದ್ದೀನಿ. ಅವಾಗಲೇ ತೋರಿಸಿದ್ನಲ್ಲ ನೋಡಿ, ಇಲ್ಲಿ ನಡ್ಕೊಂಬರ್ತೀರಲ್ಲ ಅಕ್ಕಂದ್ರೆಲ್ಲ ಇದಕ್ಕೆ ಪಳನಿಗೆ ಮ ಭವಾನಿ ಟೆಂಪಲ್ಗೆ ಹೋಗ್ತಾ ಇರೋದು. ನಡ್ಕೊಂಡು ನೋಡಿ ಎಷ್ಟು ದೂರ ನಡ್ಕೊಂಡು ಹೋಗ್ತಿದಾರೆ. ಸಿಕ್ಕಾಪಟ್ಟೆ ಜನ. ಈ ರೋಡ್ ಫುಲ್ ಬರೀ ಅವರೇ ಇದ್ದಿದ್ದು ಇಷ್ಟೊತ್ತು. ನೋಡಿ ನಮ್ಮ ಗಾಡೀಲಿ ನಿಲ್ಸಿದೀವಿ. ಈಗ ಹೋಗಿ ಫಸ್ಟು ಊಟ ಮಾಡ್ಕೊಂಬರೋಣ ಬನ್ನಿ. ಇಲ್ಲಿ ಯಾವುದೇ ಹೋಟ್ಲಿಗೆ ಹೋದ್ರೂ ಇದೇ ನೋಡ್ರಿ ಬಾಳೆ ಎಲೆ ಊಟ. ಬಾಳೆ ಎಲೆಲ್ಲೇ ಕೊಡೋದು, ಪ್ಲೇಟ್ ಯೂಸ್ ಮಾಡಲ್ಲ ಈ ಕಡೆ ಜಾಸ್ತಿ ತಮಿಳ್ನಾಡಿನಾಗ. ಫೈನಲಿ ಊಟ ಎಲ್ಲ ಆಯಿತು. ಈಗ ಸೀದಾ ಇಲ್ಲಿದ್ದ ಹೊರಡೋದಾನೆ ಹೋಟ್ಲಿದ್ದ. ನೋಡಿ ಇಲ್ಲಿ ಬಿ ಎಮ್ ಡಬ್ಲ್ಯೂ ಗಾಡಿ ಐತೆ, ನನ್ನ ಫೇವ್ರೇಟ್ ಗಾಡಿ ಬಿ ಎಮ್ ಡಬ್ಲ್ಯೂ. ನೋಡಿ ಅಲ್ಲಿ ಹೋಗೋಕ್ಕೆ ಫಿದಾ ಆಗ್ಬೇಕು ಹಂಗಿರುತ್ತೆ. ಬೆಂಜ್ ಆಡಿ ಅವ್ಯಾವ ನಮಗೆ ಇಷ್ಟ ಇಲ್ಲ, ಓನ್ಲಿ ಬಿ ಎಮ್ ಡಬ್ಲ್ಯೂ. ಬನ್ನಿ ಈಗ ಇಲ್ಲಿದ್ದ ಸೀದಾ ಹೊರಡೋಣ. ಕರೂರು ಪಾಸ್ ಮಾಡ್ಕೊಂಡು ವೇಲೂರು ಹತ್ತತ್ರ ಬಂದ್ವಿ ನೋಡಿ. ಆಲೆ ಮಳೆ ಸ್ಟಾರ್ಟ್ ಆಯ್ತು. ಯಾವ್ದು ಮಳೆ ಗುರು, ಇದ್ಕಿದ್ದಂಗೆ ಮಳೆ ಬಂತು, ಫುಲ್ ಜೋರಾಗಿ ಬರ್ತಾ ಇದೆ. ಸೊ ಹಾಗಾಗಿ ಹೋಗ್ತಾ ಇದ್ದೀನಿ. ಮುಂದೆ ಮಂಜಣ್ಣ ಇದ್ದಾನೆ, ಮಂಜಣ್ಣನ ಮಾತಾಡ್ಸ್ಕೊಳ್ಳೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಮಂಜಣ್ಣ ನನ್ನ ಗಾಡಿ ನೋಡಿ ಫೋನ್ ಮಾಡಿದರು. ಸೊ ಹಾಗಾಗಿ ಆತನ್ನ ಹಿಂದೆ ಹಿಂಬಾಲಿಸ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಇದೇನು ನೋಡ್ತಾ ಇದ್ರು, ಇದೆಲ್ಲ ನಮ್ಮ ಕಾವೇರಿ ನದಿ ತಮಿಳ್ನಾಡಿಗೆ ಬಂದಿರೋದು. ಸೊ ಇದು ಫುಲ್ ಎಲ್ಲ ಕಾವೇರಿ ನದಿನೇ. ನೋಡಿ ಇದು ಬ್ರಿಡ್ಜ್, ಅದ್ರ ಮೇಲೆ ಹೋಗ್ತಾ ಇರೋದು ನಾವು. ನೀರು ಬಂದಿಲ್ಲ, ಕಮ್ಮಿ ಇದ್ದಾವೆ, ಅಲ್ಲದಲ್ಲೇ ಸ್ವಲ್ಪ ನೀರಿದ್ದಾವೆ ಲೈಟಾಗೆ. ಬಟ್ ಇದು ಮಳೆಗಾಲದಲ್ಲಂತೂ ಫುಲ್ ಹರಿತಾ ಇರುತ್ತೆ. ಸೊ ನಮ್ಮವರು ತಮಿಳ್ನಾಡಿಗೆ ಬಿಡ್ತಾರಲ್ಲ, ಇಲ್ಲಿದ್ದಾನೆ ನೀರು ಹೋಗೋದು. ನೋಡಿ ಇದು ಎಲ್ಲಿಂದ ಎಲ್ಲಿಗೆ ಐತೆ, ಸುಮಾರು ಒಂದು ಅರ್ಧ ಕಿಲೋಮೀಟ್ರ್ ಲೆಕ್ಕಾಚಾರಕ್ಕೆ ಐತಿ ಬ್ರಿಡ್ಜ್. ಸಿಕ್ಕಾಪಟ್ಟೆ ದೊಡ್ಡದು ಗುರು ಇದಂತೂ ಫ್ಲೇವರು. ನಾವು ಈಗ ಎಲ್ಲಿದ್ದೀವಪ್ಪ ಅಂದರೆ ಸೇಲಂ ಎಲ್ಲ ಬಿಟ್ಬಿಟ್ಟು, ಸೇಲಂ ಬಿಟ್ಟು ಫಸ್ಟ್ ಟೋಲ್ ಬರುತ್ತಲ್ಲ ಬೆಂಗ್ಳೂರಿಗೆ ಹೋಗ್ಬೇಕಾರೆ, ಆ ಟೋಲಲ್ಲಿ ಟೀಗೆ ನಿಲ್ಸಿದ್ದೀನಿ. ಸೊ ಇಲ್ಲಿಂದ ಸುಮಾರು ಬೆಂಗ್ಳೂರು ರೀಚ್ ಆಗಕ್ಕೆ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ರೀಚ್ ಆಗ್ತೀನಿ, ಮಧ್ಯದಲ್ಲಿ ಬ್ರೇಕ್ ಕೊಟ್ಟು. ಬನ್ನಿ ನೋಡೋಣ ಏನು ಎಷ್ಟೊತ್ತಾಗುತ್ತೆ ಅಂತೇಳಿ ಹೇಳ್ತೀನಿ. ಸೊ ನಮ್ಮ challakere ಗಾಡಿಗಳು ಹಿಂದೆ ಬರ್ತಿದ್ದಾವೆ, ಯಾವ ಸಿಕ್ಕಿಲ್ಲ. ಬಟ್ ಮಂಜಣ್ಣ ಒಬ್ಬರು ಸಿಕ್ಕಿದ್ರು. ಬನ್ನಿ ಈಗ ಇಲ್ಲಿದ್ದ ಸೀದಾ ಹೊರಡೋದಾನೆ. ಫೈನಲಿ ಟೀ ಕುಡ್ಕೊಂಡು ಸ್ವಲ್ಪ ಮುಂದೆ ಬಂದು ಊಟ ಮಾಡೋಣ ಅಂತ ಹೇಳಿದ್ರು. ಸೊ ಊಟಕ್ಕೆ ಹಾಕಿದ್ದೀನಿ ನೋಡಿ, ನಾನು ಫ್ರೈಡ್ ರೈಸ್ ಮಾಡಿದ್ದೀನಿ. ನಮ್ಮ ಸ್ವಾಮಿಗಳೆಲ್ಲ ರೊಟ್ಟಿ ಏನೋ ಆರ್ಡ್ರ್ ಮಾಡಿ ಎಲ್ಲ ತಿಂತಾಯಿದ್ರು. ಸೊ ನಾನು ಫ್ರೈಡ್ ರೈಸ್ ಹೇಳಿದೆ. ಸೊ ಇನ್ನೇನು ಊಟ ಮಾಡ್ಕೊಂಡು ಇಲ್ಲಿದ್ದ ಸೀದಾ ಹೊರಡೋಣ ಬನ್ನಿ. ಫೈನಲಿ ಇನ್ನೇನು ಅಲ್ಲಿದ್ದ ಊಟ ಮಾಡ್ಕೊಂಬಿಟ್ಟು ಈಗ ಎಲ್ಲಪ್ಪ ಇದೀವಿ ಅಂದರೆ ಇನ್ನೇನು ಕರ್ನಾಟಕ ಎಂಟ್ರಿ ಆದ್ವಿ. ಸೊ ಇಲ್ಲೇ ಬಾರ್ಡ್ರ್ನಾಗೆ ನಿಲ್ಲಿಸಿ ಊಟ ಮಾಡಿದ್ದೆ. ಸೊ ಇನ್ನೇನು ನೋಡಿ ಇಲ್ಲಿ ಬಂತಲ್ಲ ಟೋಲ್ ಬೂತ್, ಕರ್ನಾಟಕ ಎಂಟ್ರಿ.
ಏನ್ ಬೇಕು ಸಮಯ ಈಗ? ಫೈನಲಿ ಸೇಫಾಗಿ ವಾಪಸ್ ರಿಟರ್ನ್ ಆದ್ವಿ ನೋಡಿ. ಸನ್ನಿಧಾನದ ಪಿಕಪ್ ಮಾಡಿದ್ನಲ್ಲ, ಅದೇ ಸನ್ನಿಧಾನಕ್ಕೆ ಡ್ರಾಪ್ ಮಾಡಿದೆ. ನಮ್ಮ ಸ್ವಾಮಿಗಳು ಲಗೇಜ್ಗಳೆಲ್ಲ ಇಳಿಸ್ಕೊಂತಿದ್ದಾರೆ. ಸೊ ಯಾರೆಲ್ಲ ನನ್ನ ಚಾನಲ್ ಹೊಸ್ತಾ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ ಒಳ್ಳೆ ಕಂಟೆಂಟ್ ಜೊತೆಗೆ. ಸೊ ನೋಡಿ, ನಾವು ಬೆಳಿಗ್ಗೆ ಬಂದಿದ್ದು ಆರು ಗಂಟೆ ಆಗಿತ್ತು. ಸೊ ಹಾಗಾಗಿ ಎಲ್ಲ ಮಲ್ಕೊಂಡಿದ್ರು, ಈಗ ಎದ್ರು ನೋಡಿ. ಎಲ್ಲ ಲಗೇಜಲ್ಲಿ ಇಳಿಸ್ಬಿಟ್ಟು ಹೊರಡೋಣ.